ಅಂತೂ ಸಾಹಸ ಮಾಡಿಬಿಟ್ಟೆ. ಬೆಂಕಿ ಕಡ್ಡಿ ಇಲ್ಲದ್ರೆ ಒಂದೇ ಒಂದು ಕೆಂಡದಲ್ಲಿ ಅಣಿಸಿದ್ದೀನಿ ನಾನು. ಇದೆಲ್ಲ ನಾನು ಯಾವುದ್ರಲ್ಲಿ ಅಂದರೆ ಡಿಸ್ಕವರಿ ಚಾನಲಲ್ಲಿ ಮ್ಯಾನ್ ವರ್ಸಸ್ the world ಅಂತ ಬರುತ್ತೆ.
ವೈಲ್ಡ್ ಮಾಡು, ಕಟ್ ಮಾಡ್ಕೊಳ್ತೀವಿ.
ಇದೆಲ್ಲ ನಾನು ಮ್ಯಾನ್ ವರ್ಸಸ್ the ವೈಲ್ಡಲ್ಲಿ ನೋಡಿದ್ದೆ ಡಿಸ್ಕವರಿ ಚಾನಲಲ್ಲಿ. ಬಟ್ ಇವಾಗ ಅದನ್ನು ಯೂಸ್ ಆಗ್ತಾ ಇದೆ. ಸೌದೆ ಇರಲಿಲ್ಲ, ತೋಟದೊಳಗಡೆ ಹೋಗ್ಬಿಟ್ಟು ಎತ್ಕೊಂಡ್ಬರ್ತಾಯಿದ್ದೀವಿ. ತೋಟದಲ್ಲಿ ಏನೇನಿದೋ ಅದೇ ಎಲ್ಲ ಯೂಸ್ ಮಾಡ್ಕೋಬೇಕು. ಮಳೆ ಬೇರೆ ಬಂದಿತ್ತು, ಫುಲ್ ತ್ಯಾವ ಇದೆ. ಅದೇ ಗರಿ ಮತ್ತು ಇದೆ ತೆಂಗಿಂದು ಗರಿಗಳು ಇದಾಕಿ ಉರ್ಸೋಣ ಅಂತ ಸೌದೆ ಒಲೆ ಹತ್ರ ಹೋಗ್ತಾಯಿದ್ದೀನಿ.
ಶುದ್ಧವಾದ ಕಡಲೆಕಾಯಿ ಎಣ್ಣೆ.
ಇವಾಗ ಪಲಾವ್ ಎಲೆ ಹಾಕ್ತಾ ಇದ್ದೀನಿ.
ಏನದು?
ಚಕ್ಕೆ ಲವಂಗ ಸ್ಟಾರ್, ಹಸಿ ಮೆಣಸಿನಕಾಯಿ, ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ, ನಾಟಿ ಈರುಳ್ಳಿ, ಅರಿಶಿನ ಪುಡಿ, ಇದಕ್ಕೆ ಏನಂತಾರೆ, ಸಾಂಬಾರ್ ನಾಟಿ ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಹಾ ಹಾ ಹಾ, ಆ ಸ್ಮೆಲ್ ನೋಡ್ತಾ ಇದ್ರೆ ಘಮ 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 ಅಂತದೆ. ಎಲ್ಲ ನಾಟಿ ಸ್ಟೈಲಲ್ಲಿ ಎಲ್ಲ ಕೆಂಪು ಬರೋ ಥರ ಘಮ ಘಮ ಅಂತ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಒಂದು 10ರಿಂದ 15 ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಬೇಯ್ತಾ ಇರ್ಬೇಕಾದ್ರೆ ಖಾರದ ಪುಡಿ ರೆಡಿ. ಮನೆಯಲ್ಲಿ ಮಾಡಿದ ಗರಂ ಮಸಾಲ, ಮನೆಯಲ್ಲಿ ಮಾಡಿದ ಧನಿಯಾ ಪುಡಿ. ನಮ್ಮ ಮಂಡ್ಯದಲ್ಲಿ ಬೆಳೆದಿರೋ ಅಕ್ಕಿ. ಅಕ್ಕಿ ಹಾಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಮ್ಮ ಮಂಡ್ಯದಲ್ಲಿ ಮಾಡಿರೋ ಅಕ್ಕಿ ಅಂದರೆ ಆಹಾ, ಬಿರಿಯಾನಿ ರೆಡಿ ಆದಮೇಲೆ ತಿನ್ನೋಕೆ ಒಂದು ಮಜಾ ಇರುತ್ತೆ. ಒಂದು ಒಳ್ಳೆ ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಅಳತೆಗೆ ತಕ್ಕಂಥ ನೀರು. ಅಕ್ಕಿ ಎಷ್ಟು ಹಾಕೊಂಡಿರ್ತೀರೋ ಅಷ್ಟು ನೀರು ಹಾಕೋಬೇಕು. ಅಳತೆ ಉಪ್ಪು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ಕಲ್ಲುಪ್ಪು. ಎಲ್ಲ ಹಾಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಮುಚ್ಬಿಡೋಣ. ಹಾಗೆ ಮಶ್ರೂಮ್ ಬಿರಿಯಾನಿಗೆ ಯಾರು ಹಾಕಿರಲ್ಲ, ಮೆಂತ್ಯ ಸೊಪ್ಪು ನಾವು ಹಾಕ್ತಾ ಇದೀವಿ, ಮಾಡ್ತಾ ಇದೀವಿ ನೋಡಿ. ಮಶ್ರೂಮ್ ರೆಡಿ ಆಗಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನನಗಂತೂ ಒಂದು ಒಳ್ಳೆ ಟೇಸ್ಟ್ ಬಂದಿದೆ ಅಂತ.
ಹಾಂ, ಓಕೆನಾ?
ಮೆಂತ್ಯ ಸೊಪ್ಪಿನ ಜೊತೆ ಮಶ್ರೂಮ್ ಹಾಕಿ ಮಾಡಿರುವ ಬಿರಿಯಾನಿ, ಸ್ಪೆಷಲ್ ಬಿರಿಯಾನಿ, ಘಮ ಘಮ ಅಂತ ಇದೆ. ನೋಡೋಣ, ಟೇಸ್ಟ್ ಮಾಡ್ತೀನಿ, ಹೇಳ್ತೀನಿ. ಆಹಾ ಹಾ, ಸೂಪರಾಗಿದೆ. ನಾಟಿ ಸ್ಟೈಲಲ್ಲಿ ಮಾಡಿರೋದು. ಮಶ್ರೂಮು ಮತ್ತು ಮೆಂತ್ಯ ಸೊಪ್ಪು ಹಾಕಿ ತಿಂತಾ ಇದ್ರೆ ಇನ್ನೊಂದ್ಸಲ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇದೆ. ನಾನಂತೂ ಒಂದು ಒಳ್ಳೆ ಮಜಾ ಮಾಡ್ತಾಯಿದ್ದೀನಿ. ಆ ಫ್ಲೇವರ್ ಯಾವ ಥರ ಹೊಡಿತಾ ಇದೆ ಅಂದರೆ ಸೂಪರ್ ಹೊಡಿತಾ ಇದೆ ಫ್ಲೇವರು. ನಾನಂತೂ ಒಂದೊಂದು ಪ್ಲೇಟಲ್ಲ ಎರಡೆರಡು ಪ್ಲೇಟ್ ತಿನ್ಬೋದು. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.